ಮಗನೇ, ಏನು ಮಾಡ್ತಿದ್ಯಪ್ಪ? ಎಲ್ಲೋದ್ರಪ್ಪ ನಿಮ್ಮಮ್ಮ? ಎಲ್ಲೂ ಕಾಣಿಸ್ತಾ ಇಲ್ಲ.
ಅಪ್ಪ, ಅಮ್ಮನು ಅಣ್ಣನು ಹೊರಗಡೆ ಎಲ್ಲ ಹೋದ್ರಪ್ಪ. ಅಪ್ಪ, ಏನು ಹೇಳ್ಬೇಕಪ್ಪ? ಅಮ್ಮ ಬಂದ್ಮೇಲೆ ಹೇಳ್ತೀನಿ, ಹೇಳಿಪ್ಪ.
ಏನಿಲ್ಲ ಬಿಡು, ಅಮ್ಮನ ಹತ್ರನೇ ಮಾತಾಡ್ತೀನಿ ನಾನು.
ಅಪ್ಪ, ಅಪ್ಪ, ಅಜ್ಜಿ ಇನ್ನ ಯಾವಾಗ ಬರ್ತಾರಪ್ಪ?
ಹೊರಟಿದ್ದಾರಂತೆ ಮಗನೇ, ಬರ್ತಾರಂತೆ. ನಾನು ಹೋಗಿ ಬಸ್ ಸ್ಟಾಪ್ ಕರ್ಕೊಂಬರ್ತೀನಿ. ಎಲ್ಲಿ ನಿಮ್ಮಮ್ಮ? ನೀನು ಹೊರಗಡೆ ಹೋಗಿದ್ರಂತಲ್ಲ, ಎಲ್ಲಿ ನಿಮ್ಮಮ್ಮ?
ಅಪ್ಪ, ತರಕಾರಿ ತರಕ್ ಹೋಗಿದ್ವಿ ಅಪ್ಪ. ಕರಿತೀನಿ ರೀ ಅಪ್ಪ ಅಮ್ಮನ್ನ.
ಏನ್ರಿ ಕರೆದ್ರಂತಲ್ಲ?
ಹಾಂ, ಕರೆದೆ. ಅಮ್ಮ ಬರ್ತಾ ಇದ್ದಾರಂತೆ ಇವತ್ತು. ಅಮ್ಮನಿಗೆ ಇಷ್ಟ ಆಗೋ ಥರ ಅಡುಗೆ ಮಾಡು ನೀನು.
ಏನಕ್ಕೆ ಬರ್ತಾರಂತೆ ನಿಮ್ಮಮ್ಮ? ಇಷ್ಟು ದಿನ ಇದ್ರು ತಾನೇ ನಿಮ್ಮ ಅಕ್ಕನ ಮನೇಲಿ, ಇವಾಗ ಏನಕ್ಕೆ ಬರ್ತಾರಂತೆ ಇಲ್ಲಿಗೆ?
ಅಮ್ಮನಿಗೆ ಹುಷಾರಿಲ್ವಂತೆ, ಅದಕ್ಕೆ ಬರ್ತಾ ಇದ್ದಾರೆ. ಏನು ಬರಬಾರ್ದಾ ನಮ್ಮಮ್ಮ?
ಬರಲಪ್ಪ, ನಿಮ್ಮಮ್ಮ ಬರಬೇಡ ಅಂತ ಏನು ಯಾರೂ ಹೇಳಿಲ್ಲ. ಬಂದರೆ ನಿಮ್ಮಮ್ಮ ಕರೆಕ್ಟಾಗಿರಬೇಕು, ಸುಮ್ಮನೆ ಕಿತಾಪತಿ ಮಾಡೋದಲ್ಲ ಇಲ್ಲಿ.
ತುಂಬ ದಿನ ಆದ್ಮೇಲೆ ಬರ್ತಾ ಇದ್ದಾರೆ, ಏನಕ್ಕೆ ಈ ಥರ ಎಲ್ಲ ಮಾತಾಡ್ತೀಯ ನೀನು?
ಬರಲಿ, ನಮ್ಮಮ್ಮ ನಾನು ಬರಬೇಡ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಸುಮ್ಮನೆ ಇರೋದಿಲ್ಲ ನಿಮ್ಮಮ್ಮ.
ಏನೂ ಆಗದೆ ಇರೋ ಥರ ನಾನು ನೋಡ್ಕೊತೀನಿ ಬಿಡು, ನೀನು ಯಾಕೆ ತಲೆ ಕೆಡಿಸ್ಕೊತೀಯ?
ಏನು ಮಾಡಿದ್ರೂ ಒಪ್ಪಲ್ಲ ನಿಮ್ಮಮ್ಮ. ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಹೇಳ್ತಾನೆ ಇರ್ತಾರೆ. ಮಾತೆತ್ತಿದ್ರೆ ನನ್ನ ಮಗಳಿಗೆ ಹಂಗೆ, ನನ್ನ ಮಗಳಿಗೆ ಹಿಂಗೆ, ನಿನಗೆ ಹಿಂಗೆ, ನನಗೆ ಹಂಗೆ, ಬರೀ ಇದನ್ನೇ ಹೇಳಿ ಹೇಳಿ ನನಗೆ ತಲೆ ಕೆಡಿಸ್ಬಿಡ್ತಾರಪ್ಪ.
ಅಕ್ಕನ ಮನೇಲೆ ಎಷ್ಟು ದಿನ ಅಂತ ಬಿಡೋಕ್ಕಾಗುತ್ತೆ? ಭಾವ ಏನು ಅನ್ಕೊತಾರೆ? ನಾನು ಮಗ ಇದ್ದು ನಾನು ನೋಡ್ಕೊಳ್ಳೋದು ಬಿಟ್ಟು ಅವ್ರ ಹತ್ರ ಬಿಡೋಕ್ಕಾಗುತ್ತಾ ನಮ್ಮಮ್ಮನ್ನ?
ಅವರೇ ತಾನೇ ಹೋಗಿದ್ದು ಅಲ್ಲಿ ಇರ್ತೀನಿ ಅಂತ, ನಾನೇನಾರು ಕಳಿಸಿದ್ನ ನೀವು ಹೋಗಿ ಅಂತ ಅಂದ್ಬಿಟ್ಟು?
ಈಗ ಬರ್ತಾ ಇದ್ದಾರಲ್ಲ ಬಿಡು, ಇವಾಗ ಚೆನ್ನಾಗಿ ನೋಡ್ಕೊಳ್ಳೋಣ ಅಮ್ಮನ್ನ.
ನಿಮ್ಗೆ ಹೇಗೆ ಬೇಕೋ ನೀವು ಆ ಥರ ನೋಡ್ಕೊಳ್ಳಿ, ನನಗಂತೂ ಏನೂ ಹೇಳಕ್ಕೆ ಬರಬೇಡಿ ನೀವು. ನಾನು ಅಡುಗೆ ಮಾಡಬೇಕಾ ಮಾಡಿಕೊಡ್ತೀನಿ ಅಷ್ಟೇ, ಊಟ ಹಾಕೋದು ಇನ್ನು ಮಿಕ್ಕಿದ್ದೆಲ್ಲ ನೀವು ನೋಡ್ಕೊಳ್ಳಿ. ನಾನು ಅವ್ರಿಗೇನು ಮಾಡೋಕ್ಕಾಗಲ್ಲ ನನ್ನ ಕೈಲಿ.